ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಅಂಬೇಡ್ಕರ್ ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್.
ಜಾರಿಗೆಗೋಸ್ಕರ ಬೃಹತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವೆಲ್ಲ ಮೋಸ್ಟ್ ಆಫ್ ಸೀನಿಯರ್ಸು, ಹಿರಿಯ ಹೋರಾಟಗಾರರು. ಹೇಳಿ ಸರ್ ಇದ್ರ ಬಗ್ಗೆ.
ಸರ್, ಇವತ್ತು ಏನು ನಮ್ಮ ಒಳ ಮೀಸಲಾತಿ ಹೋರಾಟ ಸಮಿತಿ ಇವತ್ತು ಏನು ಇಡೀ ರಾಜ್ಯಾದ್ಯಂತ ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಇವತ್ತು ನಮ್ಮ ಭೀಮ ಸೈನಿಕರು ಇವತ್ತು ಹಗಲು ರಾತ್ರಿ ಮಳೆ ಸುಡು ಬಿಸಿಲಿಂದ ಇವತ್ತು ಅವರು ಹೋರಾಟನ ಮಾಡಿಕೊಂಡು ಇವತ್ತು ಫ್ರೀಡಮ್ ಪಾರ್ಕ್ಗೆ ಬಂದು ತಲುಪಿದ್ದಾರೆ. ಇವತ್ತು ಏನು 5 ದಿವಸಕ್ಕೆ ಇವತ್ತು ನಮ್ಮ ಹೋರಾಟ ನಿರಂತರವಾಗಿ ಸಾಗ್ತಾ ಇದೆ. ಇವತ್ತು ಒಬ್ಬ ದಲಿತ ಮಂತ್ರಿ ಆಗಲಿ, ದಲಿತ CM ಆಗಲಿ, ದಲಿತ ಶಾಸಕರಾಗಲಿ ಇವತ್ತು ಈ ಒಳ ಮೀಸಲಾತಿ ಹೋರಾಟ ಸಮಿತಿಗೆ ಬಂದು ಒಬ್ಬರು ಸಹ ಸಾಂತ್ವನ ಹೇಳೋಂಥದ್ದಾಗಲಿ, ಒಂದು ಧೈರ್ಯ ಕೊಡುವಂಥದ್ದಾಗಲಿ, ಒಂದು ವಿಚಾರ ಹೇಳೋಂಥದ್ದಾಗಲಿ ಇವತ್ತು ಈ ಸ್ಟೇಜ್ಗೆ ಬಂದು ಒಬ್ಬರು ಸಹ ಒಂದು ಹೇಳಿಕೆ ಕೊಡಲಿಲ್ಲ. ಇವತ್ತು ನೀವು ದಲಿತ ನಾಯಕರು ಅಂತ ಹೇಳ್ಕೊಳ್ಳೋಕ್ಕೆ ನಿಮಗೆ ನಾಚಿಕೆ ಆಗಬೇಕು. ನಿಮಗೆ ಯಾವ ನೈತಿಕತೆ ಇದೆ? ನಮ್ಮ ಮೀಸಲಾತಿನ ಇಟ್ಕೊಂಡು ಇವತ್ತು ನಿಮ್ಮ ಹೋರಾಟಕ್ಕೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಗೆ, ನಿಮ್ಮ ಸಂಸಾರಕ್ಕೆ ಇವತ್ತು ನಮ್ಮ ಹಕ್ಕನ್ನ ಪಡ್ಕೊಂಡು, ನಮ್ಮ ಹೋರಾಟದ ರಕ್ತನ ಪಡ್ಕೊಂಡು ಅವ್ರಿಗೆ ಹಾಲು ಉಣಿಸ್ತಾ ಇದ್ದೀರಾ. ನಿಮ್ಮ ಮಕ್ಕಳಿಗೆ ಐಷಾರಾಮಿ ಕಾರ್ ಕೊಡ್ತಾ ಇದ್ದೀರಾ, ಬಂಗ್ಲೆ ಕೊಡ್ತಾ ಇದ್ದೀರಾ. ನಿಮಗೆ ಯಾವ ನೈತಿಕತೆ ಇದೆ? ಇವತ್ತು ಸುಮಾರು 5 ದಿವಸದಿಂದ ತಿನ್ನಕ್ಕೆ ನಮಗೆ ಅನ್ನ, ಈ ಮಳೆಯಲ್ಲಿ ಊಟ ಮಾಡ್ತಾ ಇದ್ದೀವಿ, ಈ ಬಿಸಿಲಲ್ಲಿ ಮಲಗಿದ್ದೀವಿ. ಸಂಸಾರನ ಬಿಟ್ಬಿಟ್ಟು ಇವತ್ತು ಬಂದು ಈ ಸ್ಟೇಜಲ್ಲಿ ಮಲಗಿ ಈ ಹಕ್ಕನ್ನ ಗೆಲ್ದ್ರೆ ನಿಮಗೆ ಆಗ್ತದೆ, ನಿಮ್ಮ ಮಕ್ಕಳಿಗೆ ಆಗ್ತದೆ, ನಮಗಾಗಲ್ಲ. ನಮಗೆ ನಿರಂತರವಾದ ಹೋರಾಟ ಇರ್ತದೆ. ನಮ್ಮ ಮಕ್ಕಳಿಗೆ ಎಜುಕೇಷನ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಎಲ್ಲ ಸಿಗ್ತದೆ. ಆ ಸಿಕ್ಕಿದ್ರೆ ನಿಮಗೆ ಹೊಟ್ಟೆ ಉರಿ ಬರ್ತದೆ ಅಂತ ಕಾಣ್ತದೆ. ಯಾಕೆಂದ್ರೆ ಅವರು ಹೋರಾಟ ಮಾಡ್ಕೊಂಡೆ ಸಾಯ್ಲಿ, ನಾವು ಅದ್ರ ಹಕ್ಕನ್ನ ಪಡ್ಕೊಂಡೆ ನಮ್ಮ ಹೆಂಡತಿ ಮಕ್ಕಳು ಸಾಕನನ್ನು ನೈತಿಕತೆ ಹೊತ್ಕೊಂಡ್ರೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇರಬೇಕು. ದಯಮಾಡಿ ನಿಮಗೆ ಕಿಂಚಿತ್ತು ಈ ದಲಿತ ಸಮುದಾಯ, ಮಾದಿಗ ಸಮುದಾಯದಲ್ಲಿ ನಾವು ಹುಟ್ಟಿದೀವಿ, ನಾವು ಅದ್ರ ಹಕ್ಕನ್ನ ಪಡ್ಕೊಂತ ಇದ್ದೀವಿ. ಈ ಹೋರಾಟಗಾರರಿಗೆ ಏನಾರ ಒಂದು ಕೊಡುಗೆ ಕೊಡಬೇಕು ಅಂತಂದ್ರೆ, ಮುಂದಿನ ಪೀಳಿಗೆಗೆ ಏನ ಕೊಡುಗೆ ಕೊಡಬೇಕು ಅಂದ್ರೆ ಈ ಒಳ ಮೀಸಲಾತಿನ ನೀವು ಕೂಡಲೇ ಜಾರಿ ಮಾಡಿ. ಇಲ್ಲಾಂದ್ರೆ ರಾಜೀನಾಮೆ ಪತ್ರನ ಗೀಚಿ ಸಿದ್ದರಾಮಯ್ಯನ ಮಖಕ್ಕೆಸಿರಿ. ನಿಮಗೆ ನೈತಿಕತೆ ಇದ್ರೆ ಬೀದಿಗೆ ಬನ್ರಿ. ಪಕ್ಕದ ರಾಜ್ಯದಲ್ಲಿ ಹೋಗಿ ನೋಡಿ, ತೆಲಂಗಾಣದಲ್ಲಿ ಹೋಗಿ ನೋಡಿ. ನಿಮ್ಗೆ ಅವರ ಯೋಗ್ಯತೆನ ತಿಳ್ಕೊಂಡು ಬಂದು ನಂತರ ಈ ಒಳ ಮೀಸಲಾತಿನ ಜಾರಿ ಮಾಡಿ. ನಿಮಗೆ ಪಾದಯಾತ್ರೆ ಮಾಡಿದ್ರು ನಿಮಗೆ ನೆಮ್ಮದಿ ಇಲ್ಲ, ಉರಿಯೋ ಬಿಸಿಲಿಂದ ನಡ್ಕೊಂಬಂದ್ರು ಯೋಚನೆ ಇಲ್ಲ. ಒಬ್ಬ ನಾಯಕನಾಗಲಿ ಉರಿಯೋ ಬಿಸಿಲಲ್ಲಿ ಬಂದು ಅವರ ಯೋಗಕ್ಷೇಮನ ವಿಚಾರಿಸಿದ್ದೀರಾ? ಅವರ ಸಂಸಾರ ಏನು ಅಂತ ಯೋಚನೆ ಮಾಡಿದ್ದೀರಾ? ನಿಮಗೆ ನೈತಿಕತೆ ಇಲ್ಲ. ನಿಮಗೇನು ಅಧಿಕಾರದ ಚುಕ್ಕಾಣಿ, ಕಾಂಗ್ರೆಸ್ನ ಗುಲಾಮಿಗಿರಿಲಿ ನೀವು ಬದುಕಬೇಕು ಅಂತ ಹೇಳಿ KH Muniyappa ಮೌನ ಮುರಿದಿದ್ಯಾ? ತಿಮ್ಮಾಪುರ್, ನೀನೀಗಾಗಲೇ ನಮ್ಮ ಸಮುದಾಯನ ಅಡ ಇಟ್ಬಿಟ್ಟಿದ್ಯಾ, ಈ ರಾಜ್ಯನ ಮಾರ್ಬಿಟ್ಟಿದ್ದೀರಾ. ನಿಮ್ಗೆ ಯಾವ ನೈತಿಕತೆ ಇಲ್ಲ ರೀ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ಗೃಹ ಇಲಾಖೆನ ಇಟ್ಕೊಂತಾರೆ. ನಮ್ಮ ಪಾದಯಾತ್ರೆಯಲ್ಲಿ ಬರೋಂಥವ್ರಿಗೆ, ಭೀಮ ಸೈನಿಕರಿಗೆ ಹೋರಾಟ ಮಾಡೋಕ್ಕೆ ಹಕ್ಕು ನಿಕ್ಕಿ ಅವ್ರನ್ನ ತಡೀತೀರಾ? ನಿಮ್ಗೆ ಯಾವ ನೈತಿಕತೆ ಇದೆ? ನಿಮ್ಗೆ ಯಾವ ನೈತಿಕತೆ ಇದೆ? ಈ ಭೀಮಾ ಸೈನಿಕರನ್ನ ಕೂಡಲೇ ನೀವು ದೊಡ್ಡ ಮಟ್ಟದ ಹೋರಾಟನ ಈ ಬರೋ ಏಪ್ರಿಲ್ 14ನೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಇದೆ. ಆ ಜಯಂತಿ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದ ಒಂದು ಒಳ ಮೀಸಲಾತಿನ ಹೋರಾಟ ಮಾಡಿ ನಾವು ಗೆದ್ದಿರೋಂಥದ್ಗೆ ಒಂದು ಶುಭಾಶಯ ಕೋರೋ ಮುಖಾಂತರ ನಾವು ಅಮೆಂಡ್ಮೆಂಟಲ್ಲಿ ಪಾಸ್ ಮಾಡಿದ್ದೀವಿ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟರೆ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಆಶಯ ಇದೆ, ಸಂವಿಧಾನದ ಮೇಲೆ ಆಶಯ ಇದೆ ಅಂತ ನಾವು ಹೋರಾಟದಲ್ಲಿ ನಂಬ್ತೀವಿ. ಇಲ್ಲಾಂದ್ರೆ ನೀವು ಯಾವ ನೈತಿಕತೆ ಇಲ್ಲ. ನಿಮ್ಮ ಶೋಕಿಗೋಸ್ಕರ, ನಿಮ್ಮ ಒಂದು ವೋಟ್ ಬ್ಯಾಂಕ್ಗೋಸ್ಕರ ಸಂವಿಧಾನನ ಮುಂದಕ್ಕೆ ಇಟ್ಕೊಂಬತ್ತೀರಾ? ಕಾಂಗ್ರೆಸ್ ನಾಯಕರೇ, ಇವತ್ತೊಂದು DK Shivakumar ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮನ್ನ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ನಿಮ್ಗೆ ಯಾವ ನೈತಿಕತೆ ಇದೆ? ಸಂವಿಧಾನನ ಶೋಕಿಗೆ ಇಟ್ಕೊಂಬತ್ತೀರಾ? ಸಂವಿಧಾನ ದಲಿತರು ನಮಗೆಲ್ಲರೂ ನಾವೆಲ್ಲ ಒಂದು ಅಂತ ಹೇಳ್ತೀರಾ. ನಿಮ್ಗೆ ಯಾವ ನೈತಿಕತೆ ಇದೆ? ಇದೇ ಸಂಘ ಪರಿವಾರದವ್ರಿಗೂ BJPಯವ್ರಿಗೂ ನಿಮಗೂ ಎರಡು ನಾಣ್ಯದ ಎರಡು ಮುಖಗಳಿದ್ದಂತೆ. ನೀವು ಅವತ್ತು ಅದೇ ನಮ್ಮ BJPಯವರು ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ಬಂದೀನಿ ಅಂತ ಹೇಳ್ತಾರೆ. ಇವತ್ತು ನೀನು ಅದನ್ನೇ ಹೇಳ್ತಾ ಇದೀಯಾ. ನಿಮ್ಗೆ ಯಾವ ನೈತಿಕತೆ ಇಲ್ಲ. ಈ ಕೂಡಲೇ ರಾಜೀನಾಮೆ ಕೊಟ್ಟು ಈ ಒಳ ಮೀಸಲಾತಿನ ಜಾರಿ ಮಾಡದೆ ಹೋದರೆ ದಲಿತ ನಾಯಕರ ಮನೆಗಳ ಮನೆ ಮುಂದೆ ಉಗ್ರ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಹೇಳ್ತಿ ಈ ದಲಿತ ಸ್ವಾಭಿಮಾನಿ ಸಮಿತಿ ನಿಮ್ಗೆ ಎಚ್ಚರಿಕೆ ಕೊಡ್ತದೆ. ಜೈ ಭೀಮ್, ಜೈ ಮಾದಿಗ, ಜೈ ಒಳ ಮೀಸಲಾತಿ ಹೋರಾಟ ಭೀಮ ಸೈನಿಕರಿಗೆ ತುಂಬ ಹೃದಯದ ಅಭಿನಂದನೆಗಳು. ಹಾಗೆ ನಮ್ಮ ಡಾಕ್ಟರ್ BR Bhaskar Prasad ಅವರಿಗೆ ತುಂಬ ಹೃದಯ ಅಭಿನಂದನೆಗಳು. ಈ ಒಳ ಮೀಸಲಾತಿ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರ್ತದೆ. ನಿಮ್ಮ ಎದೆಗೆ ಎದೆ ಕೊಟ್ಟು ಈ ನಮ್ಮ ಭೀಮ ಸೈನಿಕರ ಜೊತೆಲಿ ಈ ಹೋರಾಟನ ಪಡೆದೇ ಪಡಿತೀವಿ. ಅಲ್ಲಿವರೆಗೂ ಈ ಟೆಂಟ್ ಬಿಟ್ಟು ಹೋಗಲ್ಲ ಅನ್ನೋ ಎಚ್ಚರಿಕೆಯನ್ನು ನಿಮಗೆ ಕೊಡ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಹೆಸರು ಚನ್ನಕೇಶವ ಅಂತ. ನಾನು ದಲಿತ ಸ್ವಾಭಿಮಾನಿ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷನಾಗಿದ್ದೀನಿ. ನಮ್ಮ ಸಮಾಜದ ಕಟ್ಟ ಕಡೆಯ ಪ್ರಜೆಗೂ ನ್ಯಾಯ ಸಿಗೋ ನಿಟ್ಟಿನಲ್ಲಿ ಹೋರಾಟ ಮಾಡುವುದೇ ನಮ್ಮ ಸಂಘಟನೆಯ ಉದ್ದೇಶ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.